ದಿನ ಈ ಪ್ರೆಸ್ ಮೀಟ್ ಕರೆದಿರತಕ್ಕಂತಹ ಉದ್ದೇಶ ಏನು ಅಂತಂದರೆ ತಮ್ಮ ಪಂಚಾಯಿತಿಯಲ್ಲಿ ಎಲ್ಲರಿಗೂ ತಿಳಿದಿರ್ತ ತಿಳಿದಿರೋ ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಮೂರನೇ ಆವೃತ್ತಿ ಮೈಸೂರು ಪಂಚಾಯತಿ ಪ್ರೀಮಿಯರ್ ಲೀಗ್ ಸೀಸನ್ನಲ್ಲಿ ಮಡಿವಾಳ ಗ್ರಾಮದ ಎಮ್ ಎಸ್ ಕೆ ಮಡಿವಾಳ ಸೂಪರ್ ಕಿಂಗ್ಸ್ ತಂಡ ಗೆದ್ದು ನಾಲ್ಕನೇ ಆವೃತ್ತಿಯನ್ನು ಮಡಿವಾಳ ಸೂಪರ್ ಕಿಂಗ್ಸ್ ತಂಡವು ಟೀಮ್ ಜ್ಯೋತಿಬಾ ಪುಲೆ ಎಂ ಮಡಿವಾಳರ ವತಿಯಿಂದ ಆಯೋಜಿಸಲು ನಾವು ತೀರ್ಮಾನಿಸಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಇದೇ ಫೆಬ್ರವರಿ ಹದಿನಾರರಂದು ಮರಸೂರು ಗ್ರಾಮದ ಯಾವ ಗ್ರೌಂಡ ಕಬ್ಜಾ ಕ್ರಿಕೆಟ್ ಕಬ್ಜಾ ಕ್ರಿಕೆಟ್ ಗ್ರೌಂಡ್ನಲ್ಲಿ ಈ ಒಂದು ನಾಲ್ಕನೇ ಆವೃತ್ತಿ ನಾಲ್ಕನೇ ಆವೃತ್ತಿ ಮೈಸೂರು ಪಂಚಾಯಿತಿ ಪ್ರೀಮಿಯರ್ ಲೀಗ್ ಸೀಸನನ್ನು ಆಯೋಜಿಸಲು ತೀರ್ಮಾನಿಸಿರ್ತೇವೆ ಈಗಾಗಲೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹದಿನೈದನೇ ತಾರೀಕಂದು ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಜನ ಪ್ಲೇಯರ್ ಪ್ಲೇಯರ್ಸ್ಗಳನ್ನು ಹರಾಜಿನಲ್ಲಿ ಆಯ್ಕೆ ಮಾಡಿಕೊಂಡಿರ್ತಾರೆ ಸುಮಾರು ಎಂಟು ಎಂಟು ಟೀಮ್ಗಳು ಸುಮಾರು ಹದಿನಾಲ್ಕು ಟೀಮ್ಗಳು ಈ ಒಂದು ಆವೃತ್ತಿಯಲ್ಲಿ ಪಾಲ್ಗೊಳ್ಳಲಿದ್ದಾವೆ ಹಾಗಾಗಿ ಈ ಒಂದು ಪ್ರೀಮಿಯರ್ ಲೀಗನ್ನು ಒಂದು ಉನ್ನತ ಮಟ್ಟದಲ್ಲಿ ಯಶಸ್ವಿಗೊಳಿಸಲು ನಾವು ತೀರ್ಮಾನಿಸಿ ಪಂಚಾಯಿತಿ ತಾಲೂಕು ಲೆವೆಲಲ್ಲಿ ಎಲ್ಲ ಉನ್ನತ ಅಧಿಕಾರಿಗಳನ್ನು ಉನ್ನತ ನಾಯಕರನ್ನು ಭೇಟಿ ಮಾಡಿ ಅವರಿಗೆ ಮಾಹಿತಿಯನ್ನು ತಿಳಿಸಿ ಆಹ್ವಾನ ಪತ್ರಿಕೆಯನ್ನು ನೀಡಿ ಆಹ್ವಾನಿಸಿರ್ತೇವೆ ಹಾಗಾಗಿ ಈ ಒಂದು ಪ್ರೀಮಿಯರ್ ಲೀಗ್ನಲ್ಲಿ ಗೆದ್ದಂತಹ ಪ್ರ ಪ್ರತ ಮೊದಲ ಬಹುಮಾನ ಮೊದಲ ತಂಡಕ್ಕೆ ಅರವತ್ತು ಸಾವಿರ ರೂಪಾಯಿಗಳು ಹಾಗೂ ಆಕರ್ಷಕ ಟ್ರೋಫಿಯನ್ನು ನೀಡ್ತಾ ಇದ್ದೇವೆ ಅದೇ ರೀತಿ ಎರಡನೇ ಬಹುಮಾನ ಮೂವತ್ತು ಸಾವಿರ ರುಗಳು ಜೊತೆಗೆ ಆಕರ್ಷಕ ಟ್ರೋಫಿ ತೃತೀಯ ಬಹುಮಾನ ಹದಿನೈದು ಸಾವಿರ ರುಗಳು ಜೊತೆಗೆ ಆಕರ್ಷಕ ಟ್ರೋಫಿ ಹಾಗೆಯೇ ನಾಲ್ಕನೇ ಬಹುಮಾನ ಹತ್ತು ಸಾವಿರ ರುಗಳು ಜೊತೆಗೆ ಆಕರ್ಷಕ ಟ್ರೋಫಿಯನ್ನು ನೀಡ್ತಾ ಇದ್ದೇವೆ ಈ ಒಂದು ಫೆಬ್ರವರಿ ಹದಿನಾರರಂದು ನಡೆಯಲಿರ್ತಕ್ಕಂಥ ಈ ಒಂದು ಪ್ರೀಮಿಯರ್ ಲೀಗ್ಗೆ ಮರಸೂರು ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರು ಕ್ರೀಡಾಪಟುಗಳು ಯುವಕರು ನಾಯಕರು ಹಾಗೆ ಆನೇಕಲ್ ತಾಲೂಕಿನ ಎಲ್ಲ ಯುವ ಮಿತ್ರರು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ ಎಲ್ಲರಿಗೂ ನಮಸ್ಕಾರ ಏನು ಪ್ರತಿ ವರ್ಷದಂತೆ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಂ ಪಿ ಪಿ ಎಲ್ ಕ್ರಿಕೆಟ್ ಟೂರ್ನಾವಳಿಗಳನ್ನು ಆಯೋಜನೆ ಮಾಡಲಾಗುತ್ತದೆ ಆ ಒಂದು ಟೂರ್ನಮೆಂಟಲ್ಲಿ ಜ್ಯೋತಿಬಾ ಪೂಲೆ ತಂಡ ಎಂ ಮಡಿವಾಳ ತಂಡವು ಪ್ರೀಮಿಯರ್ ಲೀಗ್ ಮೂರನೇ ಆಹುತಿಯಲ್ಲಿ ಜೇಬೇರಿಯನ್ನು ಗಳಿಸಿದೆ ನಮ್ಮ ಈ ಪ್ರೀಮಿಯರ್ ಲೀಗ್ನ ಮತ್ತೊಂದು ವಿಶೇಷತೆ ಏನಂದರೆ ಯಾರು ಆ ಸೀಸನ್ನ ವಿನ್ನರ್ ಆಗ್ತಾರೋ ಅವರು ಮರಳಿ ಬರುವಂಥ ಸೀಸನನ್ನು ನಡ್ ನಡೆಸ್ಕೊಡುವಂಥ ಒಂದು ಜವಾಬ್ದಾರಿ ಇರುತ್ತೆ ಅದರಂತೆ ಜ್ಯೋತಿಬಾ ಪೂಲೆ ತಂಡವು ಕಡೆಯ ಮೂರನೇ ಆಹುತಿಯಲ್ಲಿ ವಿಜೇತರಾಗಿದ್ದರು ಅವರು ಈ ಸ ಈ ಸಲ ನಾಲ್ಕನೇ ಆಹುತಿಯಲ್ಲಿ ಅವರು ತಮ್ಮ ಆಯೋಜನೆಯಿಂದ ಈ ಒಂದು ಕ್ರಿಕೆಟ್ ಟೂರ್ನಾವಳಿಯನ್ನು ಬಹಳ ಅದ್ದೂರಿಯಾಗಿ ಮಾಡೋ ಒಂದು ಆಲೋಚನೆ ಇಟ್ಕೊಂಡು ಬಹಳಷ್ಟು ತಾಲೂಕಿನಲ್ಲಿರುವಂತಹ ಮಹಾನ್ ಗಣ್ಯರನ್ನು ಆಹ್ವಾನ ಮಾಡಿದ್ದಾರೆ ಜೊತೆಗೆ ನಮ್ಮ ಪಂಚಾಯಿತಿ ಅಧ್ಯಕ್ಷರಿರ್ಬೋದು ಜೊತೆಗೆ ಪಂಚಾಯಿತಿ ಸದಸ್ಯರುಗಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಪ್ರಮುಖ ನಾಯಕರುಗಳನ್ನು ಸಹ ಕರೆದಿದ್ದಾರೆ ಅವರೆಲ್ಲರೂ ಸಹ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಜೊತೆಗೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವಂತಹ ಯುವಕರು ಯುವಕ ಮಿತ್ರರು ಕ್ರೀಡಾಪಟುಗಳು ಎಲ್ಲರೂ ಸಹ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಈ ಕ್ರೀಡಾಕೂಟವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಡಬೇಕು ಆ ಜ್ಯೋತಿ ಬಾ ಪೂಲೆ ತಂಡಕ್ಕೆ ಇನ್ನಷ್ಟು ಮೆರುಗನ್ನು ತರುವಂತಹ ಕೆಲಸ ನಮ್ಮೆಲ್ಲರ ಸಹಕಾರದಿಂದ ಮಾಡಿ ಆ ಒಂದು ಟೂರ್ನಮೆಂಟನ್ನು ನಾವು ಯಶಸ್ವಿಗೊಳಿಸಿ ಈ ಹದಿನಾರನೇ ತಾರೀಕು ಇದೆ ಎಲ್ಲರೂ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸೋಣ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ ಮಾತೆ ಹಾಂ ನಮಸ್ಕಾರ ಸ್ನೇಹಿತರೆ ಮೊಡ್ಸೂರು ಗ್ರಾಮ ಪಂಚಾಯತಿ ಪ್ರೀಮಿಯರ್ ಲೀಗ್ ಸೀಸನ್ ನಾಲ್ಕು ಟೀಮ್ ಜ್ಯೋತಿ ಬಾಬುಲಿ ಎಂ ಈ ಮತ್ತು ಮೊಡ್ಸೂರು ಗ್ರಾಮ ಪಂಚಾಯತ್ ಸಹಕಾರದೊಂದಿಗೆ ಈ ಒಂದು ಕ್ರಿಕೆಟ್ ಟೂರ್ನಿಯನ್ನು ಅದ್ ಭಾಳ ಅದ್ಭು ಅದ್ಭುತವಾಗಿ ನಡೆಸ್ತಾ ಇದ್ದೀವಿ ಈ ಒಂದು ಕ್ರಿಕೆಟ್ ಟೂರ್ನಿಮೆಂಟ್ನ ಅಧ್ಯ ಅಧ್ಯಕ್ಷತೆಯನ್ನು ಮರಸೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರಮೇಶ್ ರೆಡ್ಡಿಯವರು ಮತ್ತು ಉದ್ಘಾಟನೆಯನ್ನು ನಮ್ಮ ನೆಚ್ಚಿನ ಶಾಸಕರಾದಂಥ ಎಮ್ ಎಲ್ ಎ ಶಿವಣ್ಣನವರು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಉಸ್ಕೂರು ಮದ್ದೂರಣ್ಣನವರು ಅಣ್ಣನವರು ಗೌರೀಶಣ್ಣನವರು ಮತ್ತು ಸುರಜಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಮುನಿಕೃಷ್ಣಣ್ಣನವರು ಮತ್ತು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಪುರುಷೋತ್ತಮ್ ರೆಡ್ಡಿಯವರು ಮತ್ತು ಡಾಕ್ಟರ್ ರವಿಚಂದ್ರ ಅವರು ಕೋಟೆ ಮತ್ತು ಮಡಿವಾಳ ಶಿವಣ್ಣನವರು ಕನ್ನಡ ಮರಿರವರು ಮತ್ತು ಭಾರ್ಗವ್ರವರು ಮತ್ತು ನಾಗನಗಳ್ಳಿ ಅಂಬರೀಷವರು ಇವರೆಲ್ಲರೂ ಸಹ ಬರ್ತಾ ಇದ್ದಾರೆ ಆದ್ದರಿಂದ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಸಹಕಾರ ನೀಡಿ ನಡ್ಸ್ಕೊಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ ಥ್ಯಾಂಕ್ ಎಮ್ ಬಿ ಪಿ ಎಲ್ ಸೀಸನ್ ನಾಲ್ಕನೇ ಆವೃತ್ತಿಯ ಅಂಗವಾಗಿ ಈ ಒಂದು ಪ್ರೆಸ್ಪೀಟನ್ನು ಕರೆದಿದ್ದು ಈ ಒಂದು ಕಾರ್ಯಕ್ರಮದ ಟೀಮ್ ಜ್ಯೋತಿ ಬಾಪುಲಿ ಕಡೆಯಿಂದ ಈ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ದು ಈ ಒಂದು ಕ್ರೀಡಾಕೂಟಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ ರೆಡ್ಡಿ ಅವರು ಹಾಗೂ ಈ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣನವರು ಆಗಮಿಸಿದ್ದಾರೆ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಮರಸೂರು ಗ್ರಾಮ ಪಂಚಾಯಿತಿಯ ಪಿ ಡಿ ಒದ ಆದ ಮುರಳಿರವರು ಅದೇ ರೀತಿ ಆನೇಕಲ್ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ವೈ ಪಿ ಪ್ರಕಾಶಣ್ಣನವರು ಅದೇ ರೀತಿ ಮಡಿವಾಳ ರಮೇಶಣ್ಣನವರು ಗೋಪಚಂದ್ರ ಪ್ರವೀಣ್ರವರು ಹಾಗೂ ಶಿವರಾಜ್ ಅರಸೀಕೆರೆ ಹಾಗೂ ಡಿ ಎಮ್ ಚಂದ್ರಶೇಖರ್ರವರು ದಿಲೀಪ್ ಅವರು ಹಾಗೂ ಜಯರಾಮ್ಚಂದ್ರವರು ಹಾಗೂ ಹೊಸಕೋಟೆ ದುಂಬಿರಿಯಾನಿಯ ಎಂ ಮಂಜುನಾಥ್ ಗೌಡರವರು ಪ್ರವೀಣ್ ಪಾಪೂರವರು ಹಾಗೂ ಎಲ್ ರವಿ ಪಾಳ್ಯ ರವಿಯವರು ಡಾ ಅದೇ ರೀತಿ ಮರಸೂರು ಕೃಷ್ಣಪ್ಪನವರು ಡಾಕ್ಟರ್ ಕೃಷ್ಣಪ್ಪನವರು ಅದೇ ರೀತಿ ಮಡವಾಳ ಅಮರೇಶಣ್ಣನವರು ಮಡಿವಾಳ ಜಗಣ್ಣನವರು ಅದೇ ರೀತಿ ಮರಸೂರು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ಮಂಜು ಮಂಜುಳಾ ಸೋಮಶೇಖರ್ ಅದೇ ರೀತಿ ಚಂದ್ರಕಲಾ ಯಲ್ಲಪ್ಪನವರು ಅದೇ ರೀತಿ ಮತ್ತು ಸರಿತಾ ವೆಂಕಟಸ್ವಾಮಿರವರು ಹಾಗೂ ಮಾಜಿ ಸದಸ್ಯರಾದ ಸಿ ಮುನರಾಜರವರು ಹಾಗೂ ಮಾ ಸದಸ್ಯರಾದ ಕೃಷ್ಣಪ್ಪನವರು ಮಾಜಿ ಅಧ್ಯಕ್ಷರಾದ ಶೆಟ್ಟಹಳ್ಳಿ ಪ್ರಭಾಕರ ರೆಡ್ಡಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಅವರೆಲ್ಲ ಬಂದು ಯಾವುದೇ ರೀತಿ ಎಲ್ಲ ಕ್ರೀಡಾಕೂಟ ಕ್ರೀಡಾ ಪ್ರೇಮಿಗಳು ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಡ್ತಾರೆ ಎಂ ಎಮ್ಮಡಿವಾಳ ಇವರ ವತಿಯಿಂದ ಈ ನಾಲ್ಕನೇ ಸುತ್ತಿನ ಆವೃತ್ತಿಯನ್ನು ಮರಸೂರು ಗ್ರಾಮ ಪಂಚಾಯಿತಿಯ ಮುಡಿವಾಳ ಗ್ರಾಮಸ್ಥರು ಈ ಕ್ರೀಡೆಯನ್ನು ಆಯೋಜಿಸಿದ್ದೇವೆ ಈ ಕ್ರೀಡೆಗೆ ಆಗಮಿಸುತ್ತಿರುವಂತಹ ಮರಸೂರು ಮುಡಿವಾಳ ಯುವಕರು ಹಾಗೂ ತಾಲೂಕಿನ ಹಿರಿಯರು ಹಾಗೂ ಯುವಕರ ಯುವಕ ಮಿತ್ರರು ಆಗಮಿಸಲಿದ್ದಾರೆ ಮಹಸಂದ್ರ ಪುರಸಭೆಯ ಪುನೀತ್ ಅವರವರು ಹಾಗೂ ಜಿಂಗಣಿ ಮಾರುತಿ ಪವರ್ ಹೌಸ್ ಜುಮ್ನ ಮಾಲೀಕರಾದಂತಹ ಮಂಜುನಾಥ್ರವರು ಹಾಗೂ ಧನುಷ್ ಎಸ್ಕಿರವರು ಮಿಸ್ಟರ್ ವೈಟ್ ಶೋಭಾನಂದ್ ಸರ್ ಅವರು ಹಾಗೂ ಪೊಲೀಸ್ ಶಂಕರನ್ ಇದೇ ರೀತಿ ಎಫ್ ಎ ಇವರ ಸಾರಥ್ಯದಲ್ಲಿ ಹಾಗೂ ಮರ್ಸೂರು ಗ್ರಾಮ ಪಂಚಾಯಿತಿಯವರ ಸಹಕಾರದೊಂದಿಗೆ ಈ ಕ್ರೀಡೆಯನ್ನು ಆಯೋಜಿಸಲಾಗಿದೆ ಈ ಕ್ರೀಡೆಗೆ ಬರುವಂತಹ ಎಲ್ಲ ಯುವ ಯುವ ಮಿತ್ರರು ಈ ಕ್ರೀಡೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಡ್ತೀನಿ